ಎಲ್ರಿಗೂ ನಮಸ್ಕಾರ. ಚಿಕ್ಕಬಳ್ಳಾಪುರದ ಪ್ರತಿಷ್ಠಿತ ವಿದ್ಯಾಸಂಸ್ಥೆಗಳಲ್ಲಿ ಒಂದಾದ ಕೆ ವಿ ಮತ್ತು ಪಂಚಗಿರಿ ವಿದ್ಯಾದತ್ತಿಗಳ ಅಡಿಯಲ್ಲಿ ಬರುವಂತಹ K V T polytechnic K V T ಪಾಲಿಟೆಕ್ನಿಕ್ನಲ್ಲಿ ನಡೆಯುವಂತಹ ಹಳೆಯ ವಿದ್ಯಾರ್ಥಿಗಳ ಕಾರ್ಯಕ್ರಮ ಬಹಳ ವಿಶೇಷವಾಗಿ ಇರ್ತದೆ. ಒಂದಲ್ಲ ಎರಡಲ್ಲ ಅಂತಂದೇಳಿ ಪ್ರತಿ ವರ್ಷ ವರ್ಷಕ್ಕೂ ಒಂದೊಂದು ರೀತಿಯಲ್ಲಿ ನಡೀತಾ ಇರ್ತದೆ ಕಾರ್ಯಕ್ರಮಗಳು. ಈ ಕಾರ್ಯಕ್ರಮವನ್ನು ಈ ವರ್ಷ ಕೂಡ ಈ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದಾರೆ. ಅಂದ್ರೆ ಏನು ಕಾರ್ಯಕ್ರಮ ಏನು ನನಗೂ ಇನ್ನೂ ಗೊತ್ತಿಲ್ಲ. ಹಾಗಿದ್ರೆ ಯಾ ಓಲ್ಡ್ ಅಸೋಸಿಯೇಷನ್ ಇದೆ ಅಂದರೆ ಅಲ್ಯೂಮಿನಿ ಇದೆಯಲ್ಲ, ಓಲ್ಡ್ ಸ್ಟೂಡೆಂಟ್ಸ್ ಅಸೋಸಿಯೇಷನ್ ಅವ್ರು ಆರ್ಗನೈಸಿಂಗ್ ಮಾಡ್ತಾ ಇದ್ದಾರೆ, ಏನು ಅಂತ ಕೇಳೋಣ.
ಎಲ್ಲ ನನ್ನ ಆತ್ಮೀಯ ತಂದೆ ಸಮಾನರಂತ ಹಿರಿಯರೇ, ತಾಯಂದ್ರೆ, ಯುವಕ ಸ್ನೇಹಿತರೆ, ಸಹೋದರ ಸಹೋದರಿಯರೇ, ಪುಟ್ಟ, ಪ್ರತಿ ವರ್ಷದಂತೆ ಈ ವರ್ಷವೂ ಸಹ ನಮ್ಮ ಕೆ ವಿ ಟಿ ಪಾಲಿಟೆಕ್ನಿಕ್ ಸಂಸ್ಥೆಯ ಹಳೆಯ ವಿದ್ಯಾರ್ಥಿಗಳು ಒಂದು ಸಮ್ಮಿಲನವನ್ನ ಕಾರ್ಯಕ್ರಮವನ್ನ ಹಮ್ಮಿಕೊಂಡಿದ್ದಾರೆ. ಬಂಧುಗಳೇ, ಕೆ ವಿ ಟಿ ಪಾಲಿಟೆಕ್ನಿಕ್ ಸಂಸ್ಥೆಯು ಸಾವಿರದ ಒಂಬೈನೂರ ಎಂಬತ್ತ ಮೂರರಲ್ಲಿ ಪ್ರಾರಂಭ ಆಗಿ ಕಳೆದ ನಲವತ್ತ ಎರಡು ವರ್ಷಗಳಿಂದ ಸತತವಾಗಿ ಈ ಭಾಗದಲ್ಲಿ ತಾಂತ್ರಿಕ ಜ್ಞಾನವನ್ನು ಹಂಚುವಂತಹ ಮಹತ್ತರವಾದಂತಹ ಕೆಲಸವನ್ನು ಮಾಡ್ಕೊಳ್ತಾ ಬಂದಿದೆ. ಮೊದಲಿಗೆ ಡಿ ಸಿ ಶಾಂತಾರಾಮ್ರವರಿಂದ ಹಿಡಿದು ಇವತ್ತಿನ ಜಿ ನರಸಿಂಹರಾಯವರೆಗೂ ಅನೇಕ ಮಂದಿ ಪ್ರಾಂಶುಪಾಲರಾಗಿ ಸೇವೆ ಸಲ್ಲಿಸಿ ದಿವಂಗತ ಸಿ ವಿ ವೆಂಕಟರಾಯಪ್ಪನವರ ತಾಂತ್ರಿಕ ಶಿಕ್ಷಣದ ಬಗ್ಗೆ ಒಂದು ದೊಡ್ಡ ಕನಸನ್ನು ಹೊತ್ತು ಪ್ರಾರಂಭ ಮಾಡಿದಂತಹ ಸಂಸ್ಥೆ. ಇವಲ್ಲಿ ತಾಂತ್ರಿಕ ಶಿಕ್ಷಣಕ್ಕಾಗಿ ಸಾವಿರಾರು ವಿದ್ಯಾರ್ಥಿಗಳನ್ನ ಕೊಡುಗೆಯಾಗಿ ಕೊಟ್ಟು ಇವತ್ತು ದೇಶ ವಿದೇಶಗಳಲ್ಲೂ ಸಹ ಈ ಸಂಸ್ಥೆನಲ್ಲಿ ವಿದ್ಯಾಭ್ಯಾಸ ಮಾಡಿ ಅನೇಕ ರೀತಿನಲ್ಲಿ ಸಾಮಾಜಿಕವಾಗಿ ತೊಡಗಿಸಿಕೊಂಡಿರ್ತಕ್ಕಂತಹ ಅನೇಕ ವಿದ್ಯಾರ್ಥಿಗಳನ್ನ ಈ ಭಾಗದಲ್ಲಿ ಉತ್ಪಾದನೆ ಮಾಡಿರ್ತಕ್ಕಂತಹ ಕೀರ್ತಿ ಈ ಸಂಸ್ಥೆಗೆ ಇದೆ ಅಂತ ನಾನಂತೂ ಹೇಳಲಿಕ್ಕೆ ಬಯಸ್ತೇನೆ. ದಿವಂಗತ ಸಿ ವಿ ವೆಂಕಟರಾಯಪ್ಪನವರ ನಿಜವಾದಂತಹ ಸೇವೆ ಈ ಭಾಗದ ಜನತೆಗೆ ಏನು ವಿದ್ಯಾವಂತರಾಗಿ ಇವತ್ತು ಇಡೀ ದೇಶ ಅಲ್ಲ ವಿಶ್ವದಾದ್ಯಂತ ಈ ಒಂದು ಸಂಸ್ಥೆಯಲ್ಲಿ ವಿದ್ಯಾಭ್ಯಾಸ ಮಾಡಿರ್ತಕ್ಕಂಥ ವಿದ್ಯಾರ್ಥಿಗಳು. ಯಾಕೆ ಇದನ್ನ ವಿಶ್ವದಾದ್ಯಂತ ಅಂತ ಹೇಳ್ತೀನಿ ಅಂತಂದ್ರೆ, ನನಗೆ ತಿಳಿದ ಹಾಗೆ ತೊಂಬತ್ತರ ದಶಕದಲ್ಲಿ ಇಡೀ ದೇಶದ ಉದ್ದಗಲಕ್ಕೂ ಸಹ ಜನ ಇಲ್ಲಿ ಬಂದು ವಿದ್ಯಾಭ್ಯಾಸವನ್ನ ಮಾಡ್ತಾ ಇದ್ರು. ಕಾಶ್ಮೀರದಿಂದ ಬಂದಂತ ವಿದ್ಯಾರ್ಥಿಗಳು ಮತ್ತು ಕನ್ಯಾಕುಮಾರಿ ಕೇರಳದಿಂದ ತುತ್ತ ತುದಿಯಿಂದ ಬಂದಂತ ವಿದ್ಯಾರ್ಥಿಗಳು ವಿದ್ಯಾಭ್ಯಾಸ ಮಾಡಿರ್ತಕ್ಕಂಥದ್ದನ್ನ ನಾವು ಖುದ್ದು ನೋಡಿದ್ದೇವೆ. ಇಲ್ಲಿ ಇವತ್ತು ಇಪ್ಪತ್ತೈದನೇ ತಾರೀಕು ಏನು ಅಕ್ಟೋಬರ್ ಎರಡ್ ಸಾವಿರದ ಇಪ್ಪತ್ತೈದನೇ ಇಸ್ವಿ ಈ ಒಂದು ಸಂಸ್ಥೆಯು ಹಳೆಯ ವಿದ್ಯಾರ್ಥಿಗಳ ಸಮ್ಮಿಲನ ಅಂದ್ರೆ ಅಲಮ್ನೈ ಮೀಟ್ ಅನ್ನ ಮಾಡ್ತಾ ಇದ್ದಾರೆ. ಈ ಅಲಮ್ನೈ ಮೀಟ್ಗೆ ಕಳೆದ ನಲವತ್ತೆರಡು ವರ್ಷಗಳಿಂದ ವಿದ್ಯಾಭ್ಯಾಸ ಮಾಡಿರ್ತಕ್ಕಂತಹ ಪ್ರತಿಯೊಬ್ಬ ವಿದ್ಯಾರ್ಥಿಗೂ ಸಹ ಮುಕ್ತವಾಗಿ ಆಹ್ವಾನವನ್ನ ನೀಡ್ತಾ ಇದ್ದೇವೆ. ನೀವು ಕಳೆದಂತಹ ಸಮಯವನ್ನ ಮತ್ತೆ ಮರುಕಳಿಸಲಿಕ್ಕೆ ಒಂದು ಅವಕಾಶ ಇದಾಗಿರ್ತದೆ.
ಇಷ್ಟು ವರ್ಷಗಳಲ್ಲಿ ಸಂಸ್ಥೆ ಯಾವ ರೀತಿ ಅಭಿವೃದ್ಧಿ ಆಗಿದೆ, ಸಂಸ್ಥೆ ಯಾವ ಮಟ್ಟದಿಂದ ಇವತ್ತು ಯಾವ ಹಂತಕ್ಕೆ ಬೆಳೆದಿದೆ ಅನ್ನೋದನ್ನ ನೋಡೋದರ ಜೊತೆಗೆ ತಾವುಗಳು ಬಂದು ಈಗಿನ ವಿದ್ಯಾರ್ಥಿಗಳಿಗೆ ಒಂದು ಉಪಯುಕ್ತವಾಗುವ ರೀತಿನಲ್ಲಿ ತಮ್ಮ ಒಂದು ಅನಿಸಿಕೆಗಳನ್ನ ಹಂಚಿಕೊಂಡಾಗ ಈ ಕಾರ್ಯಕ್ರಮ ಅತ್ಯಂತ ಯಶಸ್ವಿಯಾಗುತ್ತೆ ಅಂತ ನಾನು ಬಯಸ್ತೇನೆ. ಹಳೆಯ ವಿದ್ಯಾರ್ಥಿಗಳು ಅನೇಕ ಜನ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಈ ಕಾರ್ಯಕ್ರಮವನ್ನು ಯಶಸ್ವಿ ಮಾಡಬೇಕು ಅಂತ ಸವಿನಯವಾಗಿ ಪ್ರಾರ್ಥನೆ ಮಾಡ್ತೇನೆ.
ಸಂಸ್ಥಾಪಕ ಅಧ್ಯಕ್ಷರಾದಂಥ ಶ್ರೀ ಶ್ರೀಯುತ ಸಿ ವಿ ವೆಂಕಟರಪ್ಪನವರನ್ನು ಹಾಗೂ ಶ್ರೀಮತಿ ಸಿ ವಿ ಕಮಲಮ್ಮನವರನ್ನು ನೆನೆಯುತ್ತಾ ಅವರ ಆಶೀರ್ವಾದಗಳೊಂದಿಗೆ ನಟಿ ಪಾಲಿಟೆಕ್ನಿಕ್ ಸಂಸ್ಥೆಯು ಸಾವಿರದ ಒಂಬೈನೂರ ಎಂಬತ್ತ್ಮೂರರಲ್ಲಿ ಪ್ರಾರಂಭಗೊಂಡು ಈ ಒಂದು ಹಿರಿಯ ವಿದ್ಯಾರ್ಥಿಗಳ ಸ ಸಂಘವನ್ನು ಎರಡು ಸಾವಿರದ ಹದಿಮೂರರಲ್ಲಿ ಪ್ರಾರಂಭ ಮಾಡಿರುತ್ತೇವೆ. ಈ ಒಂದು ಮೂಲ ಉದ್ದೇಶ ಏನಂದರೆ, ಹಿರಿಯ ವಿದ್ಯಾರ್ಥಿಗಳು ಈ ಸಂಸ್ಥೆಯಲ್ಲಿ ವಿದ್ಯಾಭ್ಯಾಸ ಮುಗಿಸಿ ಒಳ್ಳೆ ಒಳ್ಳೆ ಉನ್ನತ ಸ್ಥಾನದಲ್ಲಿರ್ತಾರೆ. ಸೊ ಅವರ ಅನುಭವಗಳನ್ನು ಬಂದು ಇಲ್ಲಿ ಕಿರಿಯ ವಿದ್ಯಾರ್ಥಿಗಳಿಗೆ ತಿಳಿಸಿ ಅವ್ರಿಗೂ ಒಳ್ಳೇದು ಮಾಡಬೇಕಂತ ಈ ಮೂಲಕ.
ಕೆ ವಿ ಟಿ ಪಾಲಿಟೆಕ್ನಿಕ್ನ ಎಲ್ಲ ಹಿರಿಯ ವಿದ್ಯಾರ್ಥಿಗಳಿಗೆ ನಮಸ್ಕರಿಸುತ್ತಾ, ನಾನು ಇದೇ ಕಾಲೇಜಿನಲ್ಲಿ ನೈನ್ಟೀನ್ ಏಯ್ಟಿ ಸೆವೆನ್ನಿಂದ ನೈಂಟಿವರೆಗೂ ಇದೇ ಕಾಲೇಜಿನಲ್ಲಿ ಓದಿದ್ದೇನೆ. ಅದಾದಮೇಲೆ ಇಂಜಿನಿಯರಿಂಗ್ ಮುಗಿಸ್ಕೊಂಡು ಇದೇ ಕಾಲೇಜಿನಲ್ಲಿ ಉಪನ್ಯಾಸಕನಾಗಿ ಸುಮಾರು ಇಪ್ಪತ್ತೈದು ವರ್ಷಗಳ ಕಾಲ ಸೇವೆ ಸಲ್ಲಿಸ್ತಾ ಇದ್ದೀನಿ. ಹಾಗೂ ಇಪ್ಪತ್ತೈದು ಅಕ್ಟೋಬರ್ ಎರಡು ಸಾವಿರದ ಇಪ್ಪತ್ತೈದು ಶನಿವಾರ ಈ ಕಾಲೇಜಿನಲ್ಲಿ ಅಲ್ಯೂಮಿನಿ ಅಸೋಸಿಯೇಷನ್ ವತಿಯಿಂದ ಹಿರಿಯ ವಿದ್ಯಾರ್ಥಿಗಳ ಸಮ್ಮಿಲನ ಎರಡು ಸಾವಿರದ ಇಪ್ಪತ್ತೈದು ಕಾರ್ಯಕ್ರಮವನ್ನು ಆಯೋಜಿಸುತ್ತಿದ್ದು, ತಾವು ಎಲ್ಲ ಸ್ನೇಹಿತರು ಮತ್ತು ಫ್ಯಾಮಿಲಿ ಜೊತೆಗೆ ಬಂದು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಎಲ್ಲರೂ ಸವಿನೆನಪುಗಳನ್ನು ಹಂಚಿಕೊಂಡು ಕಿರಿಯ ವಿದ್ಯಾರ್ಥಿಗಳಿಗೆ ಮಾರ್ಗದರ್ಶನ ನೀಡಿ ಈ ಕಾರ್ಯಕ್ರಮವನ್ನು ಯಶಸ್ವಿ ನಡೆಸಿಕೊಡಬೇಕಾಗಿ ತಮ್ಮಲ್ಲಿ ಮನವಿ ಮಾಡ್ತೀನಿ.
ನಾನು ಇದೇ ಸಂಸ್ಥೆಯ ಹಿರಿಯ ವಿದ್ಯಾರ್ಥಿ ಎನ್ ಮಯೂರರಾಜನ್. ಇದೇ ತಿಂಗಳ ಇಪ್ಪತ್ತೈದನೇ ತಾರೀಕು ನಮ್ಮಲ್ಲಿ ನಡೆಯುವಂತಹ ಹಿರಿಯ ವಿದ್ಯಾರ್ಥಿಗಳ ಸಮ್ಮಿಲನದಲ್ಲಿ ತಾವು ಬಂದು ಭಾಗವಹಿಸಿ ನಮಗೂ ನಿಮ್ಮ ಬರುವಿಕೆಯಿಂದ ನಿಮ್ಮ ಹಿರಿಯ ಮಾರ್ಗದರ್ಶನ ನಮ್ಮ ಕಿರಿಯ ವಿದ್ಯಾರ್ಥಿಗಳಿಗೆ ಒಂದು ಬ್ರಿಡ್ಜ್ ಆಗಬೇಕಾಗಿ ನಿಮ್ಮಲ್ಲಿ ಇರುವಂತಹ ಕೆಲವೊಂದು ಮಾರ್ಗದರ್ಶನಗಳನ್ನು ಕಿರಿಯರಿಗೆ ನೀಡಬೇಕಾಗಿ ಈ ಮೂಲಕ ತಮ್ಮಲ್ಲಿ ವಿನಂತಿಸಿಕೊಳ್ಳುತ್ತೇನೆ.
ನಮಸ್ಕಾರ.
ನಮ್ಮ ಕೆ ವಿ ಟಿ ಪಾಲಿಟೆಕ್ನಿಕ ಸಂಸ್ಥೆಯಲ್ಲಿ ಹಿರಿಯ ವಿದ್ಯಾರ್ಥಿಯಾಗಿ ಸಾವಿರದ ಒಂಬೈನೂರ ತೊಂಬತ್ತೊಂದನೇ ಸಾಲಿನಲ್ಲಿ ಆಟೋಮೊಬೈಲ್ ವಿಭಾಗದಲ್ಲಿ ನಾನು ಇಲ್ಲಿ ವ್ಯಾಸಂಗ ಮಾಡಿ, ಈಗ ಹಿರಿಯ ವಿದ್ಯಾರ್ಥಿಗಳ ಸಂಘದಲ್ಲಿ ನಾನು ಒಬ್ಬ ಸದಸ್ಯನಾಗಿ ನಮ್ಮ ಆ, ನರಸಿಂಹಯ್ಯ ಸರ್ ಅವರ ಒಂದು ಅಧ್ಯಕ್ಷತೆಯಲ್ಲಿ ಈ ಒಂದು ಹಿರಿಯ ವಿದ್ಯಾರ್ಥಿಗಳ ಸಂಘವನ್ನು ನಡೆಸ್ಕೊಂಡು ಬರ್ತಾ ಇದ್ದೀವಿ. ಇದನ್ನು ಅವರ ಕ- ಆ ಒಂದು ಕಾಲದಲ್ಲಿ, ಅಂದರೆ ಎರಡು ಸಾವಿರದ ಹದಿನಾಲ್ಕರಲ್ಲಿ ಈ ಒಂದು ಹಿರಿಯ ವಿದ್ಯಾರ್ಥಿಗಳ ಸಂಘವನ್ನು ಪ್ರಾರಂಭಿಸಿ ಇಲ್ಲಿ ಮೂರು ಮಹಾಸಭೆಗಳನ್ನ, ಅಂದರೆ ಕಾರ್ಯಕ್ರಮಗಳನ್ನ ನಡೆಸ್ಕೊಂಡು ಬಂದಿದ್ದೀವಿ. ಈಗ ಈ ಒಂದು ಸಾಲಿನಲ್ಲಿ, ಅಂದರೆ ಇಪ್ಪತ್ತೈದರ ಒಂದು ಸಾಲಿನಲ್ಲಿ ಈ ಒಂದು ಕಾರ್ಯಕ್ರಮವನ್ನ ಮತ್ತೆ ಮಾಡಬೇಕು, ಎಲ್ಲ ಹಳೆಯ ವಿದ್ಯಾರ್ಥಿಗಳು ಇಲ್ಲಿ ಸೇರಬೇಕು, ಅವರ ಸವಿ ನೆನಪುಗಳನ್ನ ಮೆಲುಕು ಹಾಕ್ಕೊಳ್ತಾ ಈಗಿರುವಂಥ ಒಂದು ವಿದ್ಯಾರ್ಥಿಗಳಿಗೆ ಅವರಿಗೆ ಏನು ಅನುಕೂಲ ಮಾಡಿಕೊಡ್ತೀರಾ ಅಥವಾ ಅವ್ರಿಗೆ ಏನು ಸಲಹೆ ಸೂಚನೆಗಳು ನೀಡ್ತೀರಾ, ಈ ಕಾರ್ಯಕ್ರಮಕ್ಕೆ ಬಂದು ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸ್ಬೇಕಂತ ಎಲ್ಲರಲ್ಲಿ ಪ್ರಾರ್ಥಿಸ್ಕೊಳ್ತೀನಿ.
ನನ್ನ ಹೆಸರು ಮೋಹನ್. ನಾನು ಇದೇ ಸಂಸ್ಥೆಯ ಡಿಪ್ಲೊಮಾ ಮೆಕ್ಯಾನಿಕಲ್ ತೊಂಬತ್ತೆರಡರಲ್ಲಿ ಕಂಪ್ಲೀಟ್ ಮಾಡಿರ್ತೀನಿ. ಇಪ್ಪತ್ತೈದು ಹತ್ತು ಎರಡು ಸಾವಿರದ ಇಪ್ಪತ್ತೈದು ಅಲ್ಯೂಮಿನಿ ಫಂಕ್ಷನ್ ಇರುತ್ತೆ. ತಾವೆಲ್ಲ ಬಂದು ಹಿರಿಯರು ಹಾಗೂ ಹಿರಿಯ ವಿದ್ಯಾರ್ಥಿಗಳು ಮತ್ತು ನಿಮ್ಮ ಸ್ನೇಹಿತರು, ನಿಮ್ಮ ಬಂಧು ಮಿತ್ರರು ಎಲ್ಲರನ್ನು ಕರ್ಕೊಂಬಂದು ಈ ಒಂದು ಸವಿ ನೆನಪುಗಳನ್ನ ಸವಿ ನೆನಪುಗಳನ್ನ ಹಂಚುತ್ತಾ ಹಂಚಿಕೊಳ್ಳುತ್ತಾ ನೀವು ಖಂಡಿತ ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಬೇಕಾಗಿ ಪ್ರಾರ್ಥಿಸ್ತೇನೆ.
Hi, my dear students. Everybody knows who I am, right? I am Missus Uma G S. Uh, I'm selection grade lecturer, and everybody knows me very well since I was taking the basic electrical and electronic subjects from you from the day I had joined this college. So as such, you know, alumni are the ambassadors of the college, and they often guide current students by sharing their career experiences, industry insight, and life lessons. So alumni is working in reputed organizations. They also assist providing job and internship opportunities to our students, and they also contribute financial and development support. So an active alumni support for mutual cooperation and lifelong relationship, and your feedback helps us a lot. And also I'm very overwhelmed to see you all on this occasion. And you know when exactly it is. It's on twenty-fifth October twenty twenty-five at K V T Polytechnic, ten A M. Please do come.
ನಮಸ್ಕಾರ, ನಾನಿಲ್ಲಿ ನನ್ನ ಹೆಸರು ನಳಿನಿ ಅಂತ. ಇ ಆ್ಯಂಡ್ ಸಿಯಲ್ಲಿ ಹಳೆಯ ವಿದ್ಯಾರ್ಥಿ. ಇಲ್ಲಿ ಒಂಬತ್ತು ಸಾವಿರದ ಒಂಬೈನೂರ ತೊಂಬತ್ನಾಲ್ಕನೇ ಬ್ಯಾಚಲ್ಲಿ ನಾನು ಅಭ್ಯಾಸ ಮಾಡಿದ್ದೆ. ಇಲ್ಲಿ ಅನೇಕ ಬಾರಿ ಅಲ್ಯೂಮಿನಿ ಫಂಕ್ಷನ್ಸ್ನ ಮಾಡಿದರು. ಅದರಲ್ಲಿ ನಾನು ಪಾಲ್ಗೊಂಡಿದ್ದೆ. ಅದು ತುಂಬ ಚೆನ್ನಾಗಿ ಬಂದಿರುತ್ತೆ. ನೀವು ಸಹ ಈ ಹತ್ತನೇ ತಾರೀಕು ಈ ತಿಂಗಳಲ್ಲಿ ನಡೀತಾ ಇದೆ, ಆ ಕಾರ್ಯಕ್ರಮದಲ್ಲಿ ನೀವೆಲ್ಲ ಭಾಗವಹಿಸಿ ನಿಮ್ಮ ಅನುಭವಗಳನ್ನು ಹಂಚ್ಕೊಳ್ಬೇಕಾಗಿ ನಿಮ್ಮಲ್ಲಿ.
ನಮಸ್ಕಾರ, ನಾನು ಮುರಳಿ ಮೋಹನ್ ಎಸ್ ಆರ್, ಹಿರಿಯ ವಿದ್ಯಾರ್ಥಿ. ಎರಡು ಸಾವಿರದಲ್ಲಿ ನಾನು ಮೆಕ್ಯಾನಿಕ್ ಮೆಕ್ಯಾನಿಕಲ್ ಇಂಜಿನಿಯರಿಂಗ್ನ ಕಂಪ್ಲೀಟ್ ಮಾಡಿರ್ತೇನೆ. ನಾನು ಈ ಕಾರ್ಯಕ್ರಮದಲ್ಲಿ ಪಾಲ್ಗೊಳ್ಳುತ್ತಿದ್ದೇನೆ. ನೀವು ಮತ್ತು ನಿಮ್ಮ ಸ್ನೇಹಿತರು ಮತ್ತು ಸಹಪಾಠಿಗಳು ಈ ಕಾರ್ಯಕ್ರಮಕ್ಕೆ ಭಾಗವಹಿಸಬೇಕಾಗಿ ಕೋರುತ್ತೇನೆ. Thank.
ನಮಸ್ತೆ, ನನ್ನ ಹೆಸರು ಸುಮಾ. ನಾನು ಇದೇ ಕಾಲೇಜಲ್ಲಿ ಇ ಎನ್ ಸಿ ಡಿಪಾರ್ಟ್ಮೆಂಟಲ್ಲಿ ಓದಿ ಇಲ್ಲೇ ಲೆಕ್ಚರರ್ ಆಗಿ ಕೆಲಸ ಮಾಡ್ತಾ ಇದ್ದೀನಿ. ಸೊ ಹಾಗಾಗಿ ನಾನು ಎಲ್ಲರನ್ನೂ ಇನ್ವೈಟ್ ಮಾಡ್ತಾ ಇದ್ದೀನಿ, ನನ್ನ ಜೂನಿಯರ್ಸು ಮತ್ತು ನನ್ನ ಸೀನಿಯರ್ಸ್ನೆಲ್ಲರನ್ನೂ ಇನ್ವೈಟ್ ಮಾಡ್ತಾ ಇದ್ದೀನಿ ಫಂಕ್ಷನ್ಗೆ. ಹಾಗಾಗಿ ಎಲ್ಲರೂ ಬಂದು ಈ ಫಂಕ್ಷನ್ನ ಸಕ್ಸಸ್ಫುಲ್ ಮಾಡಿ, ತಮ್ಮ ಒಪಿನಿಯನ್ಸ್ನೆಲ್ಲ ಶೇರ್ ಮಾಡಿಕೊಂಡು ಹ್ಯಾಪಿಯಾಗಿ ಫಂಕ್ಷನ್ನ ಸಕ್ಸಸ್ ಮಾಡಬೇಕಾಗಿ ತಮ್ಮಲ್ಲಿ ಕೋರ್ತಾ ಇದ್ದೀನಿ.
ಕೆ ವಿ ಟಿ ಪ್ರಾಂಶುಪಾಲರಾಗಿ ನಾನು ಹಳೆಯ ವಿದ್ಯಾರ್ಥಿಗಳು ತಿಳಿಯಪಡಿಸುವುದೇನೆಂದರೆ, ಎರಡು ಸಾವಿರದ ಹದಿನಾಲ್ಕು, ಹದಿನಾರು ಮತ್ತು ಹದಿನೆಂಟರಲ್ಲಿ ನಡೆದಂತಹ ಈ ಒಂದು ಹಳೆ ವಿದ್ಯಾರ್ಥಿಗಳ ಕೂಟದಲ್ಲಿ ಬಹಳ ಚೆನ್ನಾಗಿ ವಿದ್ಯಾರ್ಥಿಗಳು ಎಲ್ಲ ಒಂದುಗೂಡಿ ಅವರ ಒಂದು ಅನಿಸಿಕೆಗಳನ್ನ ಹಂಚಿಕೊಂಡು ಒಂದು ಖುಷಿಪಟ್ಟು ಹೋಗಿರ್ತಾರೆ. ಅದೇ ರೀತಿ ಈ ಸಾರಿ ಇಪ್ಪತ್ತೈದನೇ ತಾರೀಕು ಅಕ್ಟೋಬರ್ ಎರಡು ಸಾವಿರದ ಇಪ್ಪತ್ತೈದರಂದು ಈಗೇನು ಹಳೆ ವಿದ್ಯಾರ್ಥಿಗಳ ಕೂಟವನ್ನು ನಾವು ನಡೆಸಬೇಕಂತ ಉದ್ದೇಶವನ್ನು ಬಿಟ್ಕೊಂಡು ನಮ್ಮ ಕಾಲೇಜಿನಲ್ಲಿ ವ್ಯವಸ್ಥೆ ಮಾಡ್ತಾ ಇದ್ದೀವಿ. ಈ ಎಲ್ಲ ಒಂದು ಸಭೆಗೆ ಎಲ್ಲ ಹಳೆಯ ವಿದ್ಯಾರ್ಥಿಗಳು ತಮ್ಮ ಸ್ನೇಹಿತರು, ಹಳೆಯ ಸ್ನೇಹಿತರು ಹಾಗೂ ತಮ್ಮ ಕುಟುಂಬದವರ ಜೊತೆಗೆ ಬಂದು ಈ ಒಂದು ಹಳೆಯ ನೆನಪುಗಳನ್ನು ಸವಿಯುತ್ತಾ ಈ ಒಂದು ಸಭೆಯನ್ನು ಯಶಸ್ವಿಗೊಳಿಸಲು ನಾನು ಈ ಮೂಲಕ ತಿಳಿಯಪಡಿಸುತ್ತೇನೆ.
ಸಮ್ಮಿಲನ ಕಾರ್ಯಕ್ರಮದಲ್ಲಿ ಎಲ್ಲರೂ ಭಾಗವಹಿಸಿ ಸವಿನೆನಪುಗಳನ್ನು ಹಂಚಿಕೊಂಡು ಈ ಕಾರ್ಯಕ್ರಮವನ್ನು ಯಶಸ್ವಿ ಮಾಡಬೇಕಾಗಿ ತಮ್ಮಲ್ಲಿ ಮನವಿ.
ನಾನು ಕೂಡ ಇದೇ ಕಾಲೇಜಲ್ಲಿ ಓದಿರ್ತಕ್ಕಂಥವನು. ಈ ಅಲ್ಯೂಮಿನಿ ಅಸೋಸಿಯೇಷನಲ್ಲಿ ನಾನು ಇದ್ದೀನಿ, ನೀವು ಇದ್ದೀರಾ. ಇನ್ನೊಂದಷ್ಟು ಜನ ಸೇರಿಸ್ಕೊಳ್ಳೋಣ. ಯಾರ್ಯಾರು ನಿಮ್ಮ ಫ್ರೆಂಡ್ಸ್ ಇದ್ದಾರೆ, ಈ ಸ್ಟೂಡೆಂಟ್ಸ್ ಯಾರಿದ್ದಾರೆ, ಎಲ್ಲರನ್ನೂ ಕೂಡ ಇನ್ವೈಟ್ ಮಾಡಿ. ಜೊತೆಗೆ ನೀವು ಅಷ್ಟೇ ಅಲ್ಲ, ನಿಮ್ಮ ಫ್ರೆಂಡ್ಸನ್ನ ಕರ್ಕೊಂಬನ್ನಿ, ನಿಮ್ಮ ಫ್ಯಾಮಿಲಿ ಜೊತೆನಲ್ಲಿ ಬನ್ನಿ. ಸಕ್ಕತ್ತಾಗಿರ್ತದೆ. ಹೆಂಗೆ ಅಂತಂದು ಹೇಳಿದ್ರೆ, ಒಂದು ರೀತಿಯ ಹಾಸ್ಯ, ತಮಾಷೆ, ನಮ್ಮ ಜಂಜಾಟಗಳೆಲ್ಲ ಹೋಗ್ಬಿಡ್ತದೆ. ಒಳ್ಳೆ ಒಳ್ಳೆ ಮೆಸೇಜ್ ಸಿಗ್ತದೆ, ಒಳ್ಳೆ ಕಾರ್ಯಕ್ರಮ ಇರ್ತದೆ. ಒಂದಷ್ಟು ಜನ ಸಹಾಯ ಮಾಡೋಕೆ ಕೂಡ ಈ ಒಂದು ಸಂಸ್ಥೆನಲ್ಲಿ ನಾವು ಮಾಡಬೇಕು, ಏನೋ ಒಂದು ಅಚೀವ್ ಮಾಡಬೇಕು, ಸಂಸ್ಥೆ ನಮ್ಮ ಮೂಲಕನೂ ಒಂದಷ್ಟು ಹೆಸರು ಇರಬೇಕು ಅಂತ ಕೂಡ ಯೋಚನೆ ಮಾಡ್ತಿದ್ದಾರೆ. ಸೊ ಇವರೆಲ್ಲರ ಜೊತೆ ಸೇರ್ಬೋದಲ್ಲ ನಾವು? ಪ್ಲೀಸ್ ಬರ್ತೀರಲ್ಲ? ಇದೇ.